ಮಾವಿನ ಹಣ್ಣಿನ ಹಲ್ವಾ ಇಲ್ಲಿ ರೆಡಿ ಆಗ್ತಾ ಇದೆ. ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Aadya Bhat YouTube channel. ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಆಲ್ಪ್ಯಾನ್ಸೋ ಮಾವಿನ ಹಣ್ಣನ್ನು ಉಪಯೋಗಿಸಿ ಮಾಡಿದಂತಹ ಹಲ್ವದ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಾನು ತಾಯಿ ಮನೆಗೆ ಹೋಗಿದ್ದೆ, ಅಲ್ಲಿ ಅಮ್ಮ ಆಲ್ಪ್ಯಾನ್ಸೋ ಮಾವಿನ ಹಣ್ಣಿಂದ ಹಲ್ವವನ್ನು ಮಾಡಿದ್ರು. ಇಲ್ಲಿ ಅಮ್ಮ ಮಾವಿನ ಹಣ್ಣನ್ನೆಲ್ಲ ಸಿಪ್ಪೆ ತೆಗೆದು ಕಟ್ ಮಾಡ್ಕೊಳ್ತಾ ಇದ್ದಾರೆ. ಆಲ್ಪ್ಯಾನ್ಸೋ ಮಾವಿನ ಹಣ್ಣನ್ನೇ ಉಪಯೋಗಿಸಿಕೊಳ್ಬೇಕು ಅಂತ ಏನೂ ಇಲ್ಲ. ಸಿಂಧೂರ ಮಾವಿನ ಹಣ್ಣು, ಇಲ್ಲದಿದ್ದರೆ ಮಲ್ಲಿಕಾ ಮಾವಿನ ಹಣ್ಣು, ಈ ಥರ ಸ್ವಲ್ಪ ಚೆನ್ನಾಗಿ ಸ್ವೀಟ್ ಆಗಿರುವಂತಹ, ನಾರಿನ ಅಂಶ ತುಂಬ ಕಡಿಮೆ ಇರುವಂತಹ ಮಾವಿನ ಹಣ್ಣನ್ನು ಉಪಯೋಗಿಸಿಕೊಂಡು ನೀವು ಹಲ್ವವನ್ನು ರೆಡಿ ಮಾಡ್ಕೊಳ್ಬೋದು. ಇಲ್ಲಿ ಅಮ್ಮ ಇದನ್ನು ಕುಕ್ಕರ್ಗೆ ಹಾಕಿ ಬೇಯಿಸಿಕೊಳ್ತಾ ಇದ್ದಾರೆ. ಕುಕ್ಕರ್ಗೆ ಹಾಕಿದ ನಂತರ ಸ್ವಲ್ಪ ನೀರನ್ನು ಕೂಡ ನೀವು ಸೇರಿಸಿಕೊಳ್ಬೇಕಾಗ್ತದೆ. ಟೋಟಲ್ ಆಗಿ ಇಲ್ಲಿ ಒಂದು ಮೂರು ವಿಶಿಲನ್ನು ಕೂಗಿಸ್ಕೊಂಡಿದ್ದಾರೆ. ಮಾವಿನ ಹಣ್ಣನ್ನು ಸೆಲೆಕ್ಟ್ ಮಾಡುವಾಗ ಚೆನ್ನಾಗಿ ಹಣ್ಣಾಗಿರುವಂತಹ ಮಾವಿನ ಹಣ್ಣನ್ನೇ ನೋಡಿ ನೀವು ಆರಿಸಿಕೊಳ್ಳಿ. ಇದು ಕುಕ್ಕರ್ ಮೂರು ವಿಶಿಲಾದ ನಂತರ ಕಂಪ್ಲೀಟ್ ತಣ್ಣಗಾಗಬೇಕು. ನಂತರ ಇದರಲ್ಲಿರುವಂತಹ ಗೊರೆಟನ್ನು ಅಮ್ಮ ಇಲ್ಲಿ ಸಪ್ರೇಟ್ ಮಾಡ್ತಾ ಇದ್ದಾರೆ. ಅದನ್ನು ಚೆನ್ನಾಗಿ ಕಿವುಚಿ ಅದರಲ್ಲಿರುವಂತಹ ಗೊರೆಟನ್ನೆಲ್ಲ ತೆಗೆದು ಬೇರೆ ಪಾತ್ರಕ್ಕೆ ಹಾಕೊಳ್ತಾ ಇದ್ದಾರೆ. ಅದು ಕರೆಕ್ಟಾಗಿ ಸ್ಮ್ಯಾಶ್ ಆಗಬೇಕು, ಆ ಥರ ಕ್ಲೀನಾಗಿ ಅದನ್ನು ಕಿವುಚಿ ಬೇರೊಂದು ಪಾತ್ರಕ್ಕೆ ಹಾಕಿದ ನಂತರ ದಪ್ಪ ತಳದ ಪಾತ್ರವನ್ನು ಉಪಯೋಗಿಸಿಕೊಂಡೇ ಇದನ್ನು ಕಾಯಿಸಿಕೊಳ್ಬೇಕು. ಇಲ್ಲದಿದ್ದರೆ ಇದು ಬೇಗನೆ ತಳ ಹಿಡಿಯುವ ಚಾನ್ಸಸ್ ಇದೆ. ಇಲ್ಲಿ ಅಮ್ಮ ಒಲೆಯಲ್ಲಿ ಹಲ್ವವನ್ನು ಮಾಡ್ತಾ ಇದ್ದಾರೆ. ನೀವು ಬೇಕಿದ್ರೆ ಗ್ಯಾಸ್ ಸ್ಟವನ್ನು ಉಪಯೋಗಿಸಿಕೊಂಡು ಮಾಡಬಹುದು, ಆದರೆ ತುಂಬ ಟೈಮ್ ತಗೊಳ್ತದೆ ಇದು, ಅಷ್ಟು ಬೇಗ ರೆಡಿ ಆಗೋದಿಲ್ಲ. ಇಲ್ಲಿ ಒಂದು ದೊಡ್ಡ ಬಾಣಲೆಗೆ ಮಾವಿನ ಹಣ್ಣಿನ ಪ್ಯೂರಿಯನ್ನು ಹಾಕಿ ಕಾಯಿಸ್ಕೊಳ್ತಾ ಇದ್ದಾರೆ. ಸ್ಟಾರ್ಟಿಂಗಲ್ಲಿ ಇದಕ್ಕೆ ತುಪ್ಪ ಎಲ್ಲ ಹಾಕುವ ಅವಶ್ಯಕತೆ ಇಲ್ಲ. ಸ್ವಲ್ಪ ಹೊತ್ತು ಕಾಯಿಸಿದ ನಂತರ ತುಪ್ಪವನ್ನು ಸೇರಿಸಿಕೊಂಡ್ರೆ ಸಾಕು. ಸ್ಟಾರ್ಟಿಂಗಲ್ಲಿ ಕಂಟಿನ್ಯೂಸ್ ಆಗಿ ತಿರುಗಿಕೊಳ್ಳುವ ಅವಶ್ಯಕತೆ ಕೂಡ ಇಲ್ಲ. ಆವಾಗ ಆವಾಗ ಇದನ್ನ ತಿರುವಿ ಕಾಯಿಸಿಕೊಂಡ್ರೆ ಆಯಿತು. ಈಗಿನ ಕಾಲದಲ್ಲಿ ಈ ಥರ ಕಟ್ಟಿಗೆ ಒಲೆಯಲ್ಲಿ ಅಡಿಗೆಯನ್ನು ಮಾಡೋದನ್ನು ನೋಡಲಿಕ್ಕೆ ಸಿಗೋದು ತುಂಬಾನೇ ಅಪರೂಪ ಅಂತಲೇ ಹೇಳ್ಬೋದು. ಅಮ್ಮ ಅನೇಕ ರೆಸಿಪಿಗಳನ್ನು ಈ ಥರ ಒಲೆಯಲ್ಲಿಯೇ ಮಾಡ್ತಾರೆ. ಸ್ವಲ್ಪ ಹೊತ್ತು ಬಿಟ್ಟ ನಂತರ ಮತ್ತೆ ಪುನಃ ಇದನ್ನು ಚೆನ್ನಾಗಿ ಈ ಥರ ಮಗುಚಿಕೊಂಡು ಕಾಯಿಸಿಕೊಳ್ಬೇಕಾಗ್ತದೆ. ಆದರೆ ಒಂದು ಸಲ ಸಕ್ಕರೆಯನ್ನು ಹಾಕಿದ ನಂತರ ಜಾಸ್ತಿ ಗ್ಯಾಪ್ ಕೊಡಬಾರ್ದು. ಇದನ್ನು ಕಂಟಿನ್ಯೂಸ್ ಆಗಿ ತಿರುವಿ ಬೇಯಿಸಿಕೊಳ್ಬೇಕಾಗ್ತದೆ, ಸಾರಿ ಕಾಯಿಸಿಕೊಳ್ಬೇಕಾಗ್ತದೆ. ಇಲ್ಲಿ ಅಮ್ಮ ಎರಡು ಕಪ್ ಸಕ್ಕರೆಯನ್ನು ಹಾಕಿದ್ದಾರೆ, ಒಂದು ಆರು ಚಮಚದಷ್ಟು ತುಪ್ಪವನ್ನು ಸೇರಿಸಿಕೊಂಡಿದ್ದಾರೆ. ಇಲ್ಲಿ ಮಾವಿನ ಹಣ್ಣಿನ ಸಿಹಿಯ ಪ್ರಮಾಣ ಎಷ್ಟಿರ್ತದೆ ಅದರ ಮೇಲೆ ನೀವು ಸಕ್ಕರೆಯನ್ನು ನೋಡಿ ಹಾಕೊಳ್ಳಿ. ಸ್ವಲ್ಪ ಜಾಸ್ತಿ ಹುಳ್ಳಗಿದ್ರೆ ಮಾವಿನ ಹಣ್ಣು ಸ್ವಲ್ಪ ಜಾಸ್ತಿ ಸಕ್ಕರೆಯನ್ನು ಸೇರಿಸಿಕೊಳ್ಬೇಕಾಗ್ತದೆ. ತುಪ್ಪವನ್ನು ಕೂಡ ಅಷ್ಟೇ, ಒಂದೇ ಸಲ ತುಂಬ ತುಪ್ಪವನ್ನು ಅಮ್ಮ ಹಾಕೊಂಡಿಲ್ಲ, ಆವಾಗ ಆವಾಗ ಸ್ವಲ್ಪ ತುಪ್ಪವನ್ನೇ ಹಾಕಿ ಕಾಯಿಸಿಕೊಳ್ತಾ ಇದ್ದಾರೆ. ನೋಡಿ, ತುಂಬ ಹೊತ್ತು ಕಾಯಿಸಿಕೊಂಡಿದ್ದಾರೆ. ನಂತರ ಈಗ ಪಾಕ ಈ ತರಕ್ಕೆ ಬಂದಿದೆ. ಇನ್ನೂ ಕೂಡ ಸ್ವಲ್ಪ ಹೊತ್ತು ಇದನ್ನ ಕಾಯಿಸಿಕೊಳ್ಬೇಕಾಗ್ತದೆ. ಕಂಪ್ಲೀಟ್ ಆಗಿ ಅದು ತಳಭಾಗ ಬಿಟ್ಟು ಬರಬೇಕು, ಅಲ್ಲಿ ತನಕ ಇದನ್ನ ಕಾಯಿಸಿಕೊಳ್ಬೇಕಾಗ್ತದೆ. ಇದೇ ಆಲ್ಫಾನ್ಸೋ ಮಾವಿನ ಹಣ್ಣನ್ನೇ ಉಪಯೋಗಿಸಿಕೊಂಡು ನಾನು ಮಾವಿನ ಹಣ್ಣಿನ ಐಸ್ ಕ್ರೀಮ್ ರೆಸಿಪಿಯನ್ನ ಮಾಡಿದ್ದೇನೆ. ಈಗಾಗಲೇ ನಮ್ಮ Aadya bhat YouTube ಚಾನಲಲ್ಲಿ ವಿಡಿಯೋವನ್ನು ಅಪ್ಲೋಡ್ ಮಾಡಿ ಆಗಿದೆ. ಯಾರಾದರೂ ನೋಡಲಿಲ್ಲ ಅಂದರೆ ಪ್ಲೀಸ್ ಒಂದ್ಸಲ ಹೋಗಿ ವಿಡಿಯೋವನ್ನು ನೋಡ್ಕೊಂಡು ಬನ್ನಿ. ವಿಡಿಯೋದ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ಇದನ್ನು ರೆಡಿ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಆದರೂ ಕೂಡ ಒಂದು ಸಲ ರೆಡಿಯಾದ ನಂತರ ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹೊರಗಡೆ ಇಟ್ಕೊಂಡೇ ಒಂದು ಹದಿನೈದರಿಂದ ಇಪ್ಪತ್ತು ದಿವಸಗಳ ಕಾಲ ಇದನ್ನು ತಿನ್ಬಹುದು. ಇದು ಕಂಪ್ಲೀಟಾಗಿ ತಳ ಬಿಡುವ ತನಕ ಅಮ್ಮ ಇಲ್ಲಿ ಕಾಯಿಸಿಕೊಳ್ತಾ ಇದ್ದಾರೆ. ಕಂಪ್ಲೀಟಾಗಿ ತಳ ಬಿಟ್ಟು ಈ ಥರ ಮುದ್ದೆ ಥರ ಬರಬೇಕು, ಅಲ್ಲಿ ತನಕ ಇದನ್ನು ಕಾಯಿಸಿಕೊಳ್ಬೇಕಾಗ್ತದೆ. ಆ ಸಂದರ್ಭದಲ್ಲಿ ಒಂದು ಪ್ಲೇಟಿಗೆ ತುಪ್ಪವನ್ನು ಸವರಿ ಇಟ್ಕೊಳ್ಳಿ. ತುಪ್ಪ ಸವರಿದ ಪ್ಲೇಟಿಗೆ ಹಲ್ವವನ್ನು ಹಾಕ್ಕೊಳ್ಬೇಕು. ನಂತರ ತುಪ್ಪ ಸವರಿದ ಸ್ಪೂನ್ನ ಸಹಾಯದಿಂದ ಕಂಪ್ಲೀಟ್ ಪ್ಲೇಟ್ಗೆ ಅದನ್ನು ಹರಡಿಕೊಂಡು ಅದು ತಣ್ಣಗಾದ ನಂತರ ನಿಮಗೆ ಬೇಕಾದ ಶೇಪಲ್ಲಿ ಅದನ್ನು ಕಟ್ ಮಾಡ್ಕೊಳ್ಬೋದು. ನಾವು ಎಲ್ಲ ಹಲ್ವವನ್ನು ಒಂದೇ ಪ್ಲೇಟಿಗೆ ಹಾಕ್ಕೊಂಡಿಲ್ಲ, ಬೇರೆ ಪ್ಲೇಟನ್ನು ಕೂಡ ನಾವಿಲ್ಲಿ ಉಪಯೋಗಿಸಿಕೊಂಡಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. Thank you all.